ಮೌನವಾಗಿರುವ ಜೀವಿಗಳ ಪ್ರಾರ್ಥನೆಗಳಿಗೆ ಎಷ್ಟು ಶಕ್ತಿಯಿದೆ ಎಂದು ನಿಮಗೆ ಗೊತ್ತೇ? ಹಸಿವಿನಿಂದ ಬಳಲುತ್ತಿರುವ ಒಂದು ಜೀವಿಯನ್ನು ಒಂದು ಹಿಡಿ ಅನ್ನವನ್ನು ಕೊಟ್ಟು ರಕ್ಷಿಸುವುದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಇಗೋ ಶಂಕರ್ ಎಂಬ ಯುವಕನ ಕಥೆ. ಅನಾಥನೂ ಬಡವನೂ ಆದ ಈ ಯುವಕನ ಕೈಯಲ್ಲಿ ಕೇವಲ ಒಂದು ಹಿಡಿ ಅನ್ನವಷ್ಟೇ ಉಳಿದಿತ್ತು. ಆದರೆ ತನ್ನ ಹಸಿವನ್ನು ಮರೆತು ಮಳೆಯಲ್ಲಿ ನೆನೆದು ನಡುಗುತ್ತಿದ್ದ ಒಂದು ನಾಯಿಗೆ ಅವನು ಆ ಅನ್ನವನ್ನು ಕೊಟ್ಟನು. ಆ ನಾಯಿ ಸಾಮಾನ್ಯ ಜೀವಿಯಾಗಿರಲಿಲ್ಲ, ಬದಲಿಗೆ ಶಂಕರನ ಕತ್ತಲಿನ ಜೀವನಕ್ಕೆ ಬೆಳಕನ್ನು ತರುವಂತೆ ವಿಧಿಯಿಂದ ಕಳುಹಿಸಲ್ಪಟ್ಟ ಒಂದು ದೂತನಾಗಿತ್ತು ಎಂಬುದು ಅವನಿಗೆ ತಿಳಿದಿರಲಿಲ್ಲ. ಮರುದಿನ ಆ ನಾಯಿ ಶಂಕರನನ್ನು ಒಂದು ಐಷಾರಾಮಿ ಮನೆಯ ಬಾಗಿಲಿಗೆ ಕರೆದೊಯ್ದಾಗ ಅಲ್ಲಿ ಕಂಡ ದೃಶ್ಯವು ಅವನನ್ನು ಆಶ್ಚರ್ಯಗೊಳಿಸಿತು. ಆ ಮನೆಯಲ್ಲಿ ಏನಿತ್ತು? ಒಂದು ಹಿಡಿ ಅನ್ನವು ಶಂಕರನ ಜೀವನವನ್ನು ಶಾಶ್ವತವಾಗಿ ಹೇಗೆ ಬದಲಾಯಿಸಿತು? ಈ ಅವಿಶ್ವಸನೀಯ ಕಥೆಯೊಳಗೆ ನಾವು ಒಮ್ಮೆ ಇಳಿದು ನೋಡೋಣ. ಕೊಚ್ಚಿಯ ಜನದಟ್ಟಣೆಯ ರಸ್ತೆಗಳಲ್ಲಿ ಆಕಾಶಕ್ಕಿಂತ ಎತ್ತರವಾದ ಕಟ್ಟಡಗಳು, ಕನಸುಗಳಿಗಿಂತ ಹೆಚ್ಚಿನ ನಿರಾಸೆಗಳು ತುಂಬಿದ್ದ ಒಂದು ಸ್ಥಳದಲ್ಲಿ ಶಂಕರ್ ಎಂಬ 23 ವರ್ಷದ ಯುವಕನು ವಾಸಿಸುತ್ತಿದ್ದನು. ಅವನು ಅನಾಥನಾಗಿದ್ದನು. ತಾಯಿ ತಂದೆಯಾರು ಎಲ್ಲಿರುವರು ಎಂಬುದರ ಬಗ್ಗೆ ಅವನಿಗೆ ಯಾವುದೇ ಸುಳಿವಿರಲಿಲ್ಲ. ಬಾಲ್ಯದಿಂದಲೇ ರಸ್ತೆಗಳಲ್ಲೇ ಬೆಳೆದಿದ್ದನು. ಕೆಲವೊಮ್ಮೆ ಅಂಗಡಿಗಳಲ್ಲಿ ಕೂಲಿ ಕೆಲಸ ಮಾಡಿ, ಕೆಲವೊಮ್ಮೆ ರೈಲ್ವೆ ನಿಲ್ದಾಣದಲ್ಲಿ ಭಾರ ಹೊತ್ತು ಜೀವನವನ್ನು ಕಳೆಯುತ್ತಿದ್ದನು. ಕಠಿಣ ಶ್ರಮಿಯೂ ಪ್ರಾಮಾಣಿಕನೂ ಆಗಿದ್ದರೂ ಅದೃಷ್ಟವು ಅವನೊಂದಿಗೆ ಮುನಿಸಿಕೊಂಡಿತ್ತು. ಆ ದಿನಗಳಲ್ಲಿ ಅವನಿಗೆ ಯಾವುದೇ ಕೆಲಸವಿರಲಿಲ್ಲ. ಹಳೆಯ ಒಂದು ಚಿಕ್ಕ ಕೋಣೆಯಲ್ಲಿ ಬಾಡಿಗೆ ಕೊಡಲು ದಾರಿಯಿಲ್ಲದೆ ಅವನು ವಾಸಿಸುತ್ತಿದ್ದನು. 2 ದಿನಗಳಿಂದ ಒಂದು ತುತ್ತು ಅವನ ಹೊಟ್ಟೆಗೆ ಹೋಗಿರಲಿಲ್ಲ. ಆ ದಿನ ಬೆಳಿಗ್ಗೆ ಒಂದು ದೇವಸ್ಥಾನದ ಮುಂದೆ ಆಹಾರ ವಿತರಣೆಯ ಉದ್ದನೆಯ ಸಾಲಿನಲ್ಲಿ ನಿಂತು ಕಷ್ಟಕರವಾಗಿ ಕೇವಲ ಒಂದು ಹಿಡಿ ಒಣಗಿದ ಅನ್ನವನ್ನು ಮಾತ್ರ ಪಡೆದಿದ್ದನು. ಇದನ್ನು ರಾತ್ರಿ ತಿನ್ನೋಣ, ಇಂದು ನಾಳೆಯೂ ಇದೇ ನನ್ನ ಆಧಾರ ಎಂದು ಅವನು ಮನಸ್ಸಿನಲ್ಲಿ ಲೆಕ್ಕಾಚಾರ ಹಾಕಿದನು. ಸಂಜೆಯಾದಾಗ ಆಕಾಶವು ಕಪ್ಪು ಮೋಡಗಳಿಂದ ಆವೃತವಾಯಿತು. ಇದ್ದಕ್ಕಿದ್ದಂತೆ ಭಾರೀ ಮಳೆ ಸುರಿಯಲು ಆರಂಭಿಸಿತು. ಕೊಚ್ಚಿಯನ್ನು ವರ್ಷಕ್ಕೊಮ್ಮೆ ನೀರಿನಲ್ಲಿ ಮುಳುಗಿಸುವ ಆ ಮಳೆಯಲ್ಲಿ ರಸ್ತೆಗಳು ಜಲಾವೃತವಾದವು. ಎಲ್ಲರೂ ಮನೆಗಳಿಗೆ ಓಡಿದಾಗ ಶಂಕರ್ ತನ್ನ ಕೋಣೆಗೆ ಓಡಿದನು. ಆದರೆ ಕೋಣೆಯ ಮೇಲ್ಛಾವಣಿಯಿಂದ ನೀರು ಸೋರಿಕೊಂಡಿತು. ಒಂದು ಮೂಲೆಯಲ್ಲಿ ನೀರು ಕಡಿಮೆಯಿದ್ದ ಜಾಗದಲ್ಲಿ ಅವನು ಕುಗ್ಗಿಕೊಂಡು ಕುಳಿತನು. ಹಸಿವಿನ ನೋವು ಅವನನ್ನು ಕುಟುಕಿತು. ಅವನು ಜೇಬಿನಿಂದ ಆ ಒಂದು ಹಿಡಿ ಒಣಗಿದ ಅನ್ನವನ್ನು ತೆಗೆದನು. ಮೊದಲ ತುಂಡನ್ನು ತೆಗೆಯಲು ಆರಂಭಿಸಿದಾಗ ಕೋಣೆಯ ಬಾಗಿಲಿನಿಂದ ಒಂದು ಮಂದವಾದ ಅಳುವಿನ ಶಬ್ದವೂ ನಡುಕವೂ ಕೇಳಿತು. ಬಾಗಿಲನ್ನು ತೆರೆದು ನೋಡಿದಾಗ ಮಳೆನೀರಿನಲ್ಲಿ ಅರ್ಧದಷ್ಟು ಮುಳುಗಿ ಚಳಿಯಿಂದಲೂ ನೋವಿನಿಂದಲೂ ನಡುಗುತ್ತಾ ಒಂದು ಚಿಕ್ಕ ಕಂದು ಬಣ್ಣದ ನಾಯಿ ನಿಂತಿತ್ತು. ಒಂದು ವಾಹನ ಡಿಕ್ಕಿ ಹೊಡೆದಿರಬಹುದು, ಅದರ ಒಂದು ಕಾಲಿನಿಂದ ಸ್ವಲ್ಪ ರಕ್ತ ಸೋರುತ್ತಿತ್ತು. ಆ ನಾಯಿ ಎಷ್ಟೊಂದು ದಯನೀಯವಾಗಿ ಕಂಡಿತು, ಶಂಕರನ ಮನಸ್ಸು ಕರಗಿತು. ಶಂಕರನಿಗೂ ಹಸಿವಿತ್ತು, ತುಂಬಾ ಹಸಿವು. ಆದರೂ ಆ ಅಸಹಾಯಕ ಜೀವಿಯ ನೋವನ್ನು ಕಂಡು ಅವನಿಗೆ ಸಹಿಸಲಾಗಲಿಲ್ಲ.
ನಾನು ಮನುಷ್ಯನಲ್ಲವೇ, ಏನಾದರೂ ಕೆಲಸ ಮಾಡಿಯೋ, ಯಾರಾದರೂ ಕೇಳಿಯೋ ಹೊಟ್ಟೆ ತುಂಬಿಸಿಕೊಳ್ಳಬಹುದು. ಆದರೆ ಈ ಜೀವಿಗೆ ಏನು ಮಾರ್ಗ, ಇದು ಯಾರಿಗೆ ಹೇಳಿಕೊಳ್ಳಬಹುದು ಎಂದು ಅವನು ಯೋಚಿಸಿದನು. ಅವನು ಆ ಹಿಡಿ ಅನ್ನವನ್ನು ಎರಡು ಭಾಗವಾಗಿ ವಿಂಗಡಿಸಿದನು. ಒಂದು ಭಾಗವನ್ನು ನಾಯಿಯ ಮುಂದೆ ಇಟ್ಟನು. ದಿನಗಟ್ಟಲೆ ಏನನ್ನೂ ತಿನ್ನದಿದ್ದ ಆ ನಾಯಿ ಒಂದೇ ಕ್ಷಣದಲ್ಲಿ ಆ ಅನ್ನವನ್ನು ತಿಂದು ಮುಗಿಸಿತು. ನಂತರ ಭರವಸೆಯಿಂದ ಶಂಕರನನ್ನು ನೋಡಿತು. ಶಂಕರ್ ಸ್ವಲ್ಪ ನಕ್ಕನು. ನಿನಗೆ ಬೇಕಾದರೆ ಇಂದು ನೀನೇ ತಿನ್ನು ಗೆಳೆಯ, ನಿನ್ನ ಆಶೀರ್ವಾದದಿಂದ ನನ್ನ ಜೀವನವೂ ಬದಲಾಗಬಹುದು ಎಂದು ಮನಸ್ಸಿನಲ್ಲಿ ಹೇಳಿ ಉಳಿದ ಅನ್ನವನ್ನು ಅವನು ನಾಯಿಯ ಮುಂದೆ ಇಟ್ಟನು. ಅನ್ನವನ್ನು ತಿಂದ ನಂತರ ನಾಯಿಯ ದೇಹದಲ್ಲಿ ಒಂದು ಚೈತನ್ಯ ಬಂದಂತಾಯಿತು. ಶಂಕರ್ ಅದನ್ನು ಎತ್ತಿಕೊಂಡು ಕೋಣೆಯೊಳಗೆ ತಂದನು. ಹಳೆಯ ಒಂದು ಬಟ್ಟೆಯಿಂದ ಅದರ ಒದ್ದೆಯಾದ ದೇಹವನ್ನು ಒರೆಸಿದನು. ಕಾಲಿನ ಗಾಯಕ್ಕೆ ಒಂದು ಬಟ್ಟೆಯನ್ನು ಕಟ್ಟಿದನು. ನಂತರ ಹಳೆಯ ಒಂದು ಗೋಣಿಚೀಲದ ಮೇಲೆ ಅದನ್ನು ಮಲಗಿಸಿ ತಾನು ಹಸಿದ ಹೊಟ್ಟೆಯೊಂದಿಗೆ ನೆಲದ ಮೇಲೆ ಮಲಗಿದನು. ಆ ರಾತ್ರಿ ಹೊರಗೆ ಮಳೆಯ ಶಬ್ದವೂ ಜೋರಾಗಿತ್ತು. ಆದರೆ ಶಂಕರನ ಹೃದಯದಲ್ಲಿ ಒಂದು ಅಸಾಮಾನ್ಯ ಶಾಂತಿ ತುಂಬಿತ್ತು. ಒಂದು ಜೀವಿಯನ್ನು ಸಹಾಯ ಮಾಡಿದಾಗ ಸಿಗುವ ಶಾಂತಿ ಹೊಟ್ಟೆ ತುಂಬಿದ ಸುಖಕ್ಕಿಂತ ದೊಡ್ಡದು ಎಂದು ಅವನಿಗೆ ಅನಿಸಿತು. ಮರುದಿನ ಬೆಳಿಗ್ಗೆ ಮಳೆ ನಿಂತಾಗ ಶಂಕರ್ ಎದ್ದನು. ಆ ನಾಯಿ ಅವನ ಕಾಲಿನ ಬಳಿ ಕುಳಿತು ಬಾಲವಾಡಿಸುತ್ತಿತ್ತು. ಅದರ ಕಣ್ಣುಗಳಲ್ಲಿ ಒಂದು ಕೃತಜ್ಞತೆಯೂ ಆತ್ಮೀಯತೆಯೂ ಮಿನುಗುತ್ತಿದ್ದವು. ಶಂಕರ್ ಅದರ ತಲೆಯನ್ನು ಒಮ್ಮೆ ಒರೆಸಿದನು. ನಿನ್ನ ದಾರಿಗೆ ಹೋಗು ಗೆಳೆಯ, ನಾನೂ ಕೆಲಸವನ್ನು ಹುಡುಕಲು ಹೊರಡಬೇಕು ಎಂದು ಹೇಳಿದನು. ಆದರೆ ಬಾಗಿಲನ್ನು ತೆರೆದು ಹೊರಗೆ ನಡೆಯಲು ಆರಂಭಿಸಿದಾಗ ನಾಯಿ ಅವನ ಪ್ಯಾಂಟಿನ ಕೊನೆಯನ್ನು ಹಿಡಿದು ಎಳೆಯಿತು. ಏನಯ್ಯ, ಬಿಡು ಎಂದು ಹೇಳಿದರೂ ನಾಯಿ ಬಿಡಲಿಲ್ಲ. ಅದು ಗೊಣಗಿತು, ಶಂಕರನನ್ನು ಎಲ್ಲಿಗೋ ಕೊಂಡೊಯ್ಯಲು ಪ್ರಯತ್ನಿಸಿತು. ಶಂಕರ್ ಆಶ್ಚರ್ಯಗೊಂಡನು. ಇವನು ಏನೀ ತೋರಿಸುತ್ತಿದ್ದಾನೆ? ಹಸಿವಾಗಿದೆಯೇ, ಇಲ್ಲವೇ ಒಡೆಯನ ಬಳಿಗೆ ಕೊಂಡೊಯ್ಯುತ್ತಿದ್ದಾನೆಯೇ? ಅವನಿಗೆ ಬೇರೇನು ಮಾಡಲು ಇರಲಿಲ್ಲ. ನಿನ್ನ ಮಾತನ್ನು ಕೇಳಿ ಒಮ್ಮೆ ನೋಡೋಣ, ಎಲ್ಲಿಗೆ ಕೊಂಡೊಯ್ಯುತ್ತೀಯೇ ಎಂದು ಹೇಳಿ ಅವನು ನಾಯಿಯ ಹಿಂದೆ ನಡೆದನು. ನಾಯಿ ಅವನನ್ನು ಕಿರಿದಾದ ರಸ್ತೆಗಳಿಂದ ನಗರದ ಶುಚಿಯಾದ ದೊಡ್ಡ ರಸ್ತೆಗಳಿಗೆ ಕರೆದೊಯ್ದಿತು. ಮಧ್ಯೆ ಮಧ್ಯೆ ತಿರುಗಿ ನೋಡಿ ಶಂಕರ್ ಬರುತ್ತಿದ್ದಾನೆಯೇ ಎಂದು ಖಚಿತಪಡಿಸಿಕೊಂಡಿತು. ಇವನು ನನ್ನನ್ನು ಎಲ್ಲಿಗೆ ಕೊಂಡೊಯ್ಯುತ್ತಿದ್ದಾನೆ ಎಂದು ಶಂಕರ್ ಆಶ್ಚರ್ಯಪಟ್ಟನು. ಅವರು ಕೊಚ್ಚಿಯ ಅತ್ಯಂತ ಶ್ರೀಮಂತ ಪನಂಬಿಳ್ಳಿ ನಗರಕ್ಕೆ ತಲುಪಿದರು. ಅಲ್ಲಿ ದೊಡ್ಡ ಮನೆಗಳು, ಶಾಂತವಾದ ರಸ್ತೆಗಳೂ ಇದ್ದವು. ನಾಯಿ ಒಂದು ಹಳೆಯದಾದರೂ ಐಷಾರಾಮಿಯಾದ ಒಂದು ದೊಡ್ಡ ಮನೆಯ ಮುಂದೆ ನಿಂತಿತು. ದೊಡ್ಡ ಕಬ್ಬಿಣದ ಗೇಟ್ ಮುಚ್ಚಿತ್ತು, ಆದರೆ ಒಂದು ಬದಿಯಲ್ಲಿ ಸ್ವಲ್ಪ ತೆರೆದಿತ್ತು. ನಾಯಿ ಆ ಸಂದಿಯ ಮೂಲಕ ಓಡಿಹೋಯಿತು. ನಂತರ ಒಳಗಿಂದ ಕೂಗಿ ಶಂಕರನನ್ನು ಕರೆದಿತು. ಶಂಕರನ ಹೃದಯವು ಭಯದಿಂದ ಧಡಕ್ಕೆಂದಿತು.
ಇದು ಒಬ್ಬ ದೊಡ್ಡ ಮನುಷ್ಯನ ಮನೆಯಾಗಿದೆ. ನಾನು ಒಳಗೆ ಹೋದರೆ ಯಾರಾದರೂ ಕಂಡರೆ ಕಳ್ಳನೆಂದು ಆರೋಪಿಸುತ್ತಾರೆ ಎಂದು ಅವನು ಭಯಪಟ್ಟನು. ಹಿಂದಕ್ಕೆ ನಡೆಯಲು ಆರಂಭಿಸಿದಾಗ ನಾಯಿಯ ಕೂಗಾಟವು ಜೋರಾಯಿತು. ಅದರ ಶಬ್ದದಲ್ಲಿ ಒಂದು ಆತಂಕವಿತ್ತು, ಒಂದು ದೊಡ್ಡ ಸಮಸ್ಯೆಯ ಸೂಚನೆಯಂತೆ. ಶಂಕರನ ಮನಸ್ಸು ಒಪ್ಪಲಿಲ್ಲ. ಧೈರ್ಯವನ್ನು ಕೂಡಿಕೊಂಡು ಅವನು ಗೇಟ್ ತೆರೆದು ಒಳಗೆ ಪ್ರವೇಶಿಸಿದನು. ಒಳಗಿನ ತೋಟವು ಸುಂದರವಾಗಿದ್ದರೂ ಒಂದು ಖಾಲಿತನವು ಭಾಸವಾಯಿತು. ನಾಯಿ ಮನೆಯ ಮುಖ್ಯ ಬಾಗಿಲಿನ ಬಳಿಗೆ ಓಡಿತು. ಬಾಗಿಲು ಸ್ವಲ್ಪ ತೆರೆದಿತ್ತು. ನಾಯಿ ಕೈಯಿಂದ ಬಾಗಿಲನ್ನು ತಿವಿದಿತು. ಶಂಕರ್ ಭಯದಿಂದ ಹಿಂದೆಯೇ ಬಂದನು. ಬಾಗಿಲಿನ ಸಂದಿಯಿಂದ ಒಳಗೆ ನೋಡಿದಾಗ ಅವನ ಉಸಿರು ನಿಂತಿತು. ಹಾಲ್ ದೊಡ್ಡದಾಗಿಯೂ ಭವ್ಯವಾಗಿಯೂ ಇತ್ತು. ಆದರೆ ಎಲ್ಲವೂ ಅಸ್ತವ್ಯಸ್ತವಾಗಿ ಬಿದ್ದಿತ್ತು. ಮಧ್ಯದಲ್ಲಿ ಒಬ್ಬ ವಯಸ್ಸಾದ ಮಹಿಳೆ ತಲೆಗೆ ಗಾಯವಾಗಿ ಮೂರ್ಛೆ ಹೋಗಿ ನೆಲದ ಮೇಲೆ ಬಿದ್ದಿದ್ದರು. ಬಹುಶಃ ಬಿದ್ದು ಗಾಯವಾಗಿರಬಹುದು. ನಾಯಿ ಅವರ ಬಳಿಗೆ ಓಡಿತು, ಮುಖವನ್ನು ನೆಕ್ಕಿತು. ನಂತರ ಶಂಕರನನ್ನು ನೋಡಿ ಕೂಗಿತು, ಸಹಾಯ ಮಾಡು ಎಂದು ಹೇಳುವಂತೆ. ಶಂಕರ್ ಒಂದು ಕ್ಷಣವನ್ನೂ ವ್ಯರ್ಥ ಮಾಡಲಿಲ್ಲ. ಅವನು ಓಡಿಹೋಗಿ ಆ ಮಹಿಳೆಯ ತಲೆಯ ಕೆಳಗೆ ಒಂದು ದಿಂಬನ್ನು ಇಟ್ಟನು, ನಾಡಿಯನ್ನು ಪರಿಶೀಲಿಸಿದನು. ನಾಡಿ ತುಂಬಾ ನಿಧಾನವಾಗಿತ್ತು. ಸುತ್ತಲೂ ನೋಡಿದಾಗ ಒಂದು ಮೂಲೆಯಲ್ಲಿ ಒಂದು ಟೆಲಿಫೋನ್ ಕಂಡಿತು. ಅವನು ಓಡಿ ಹೋಗಿ ಫೋನ್ ಎತ್ತಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದನು. ಮನೆಯ ವಿಳಾಸವನ್ನು ಹೇಳಿ ಶೀಘ್ರವಾಗಿ ಬರಲು ಕೇಳಿಕೊಂಡನು. ನಂತರ ಆ ಮಹಿಳೆಯ ಬಳಿಗೆ ಮರಳಿ ಅವರ ಕೈಕಾಲುಗಳನ್ನು ಒರೆಸಿದನು. ನಾಯಿ ಅಲ್ಲಿಯೇ ಕುಳಿತಿತ್ತು. ಒಡತಿಯನ್ನು ಶಂಕರನನ್ನು ಪರ್ಯಾಯವಾಗಿ ನೋಡಿತು. ಕೆಲವೇ ಸಮಯದಲ್ಲಿ ಆಂಬ್ಯುಲೆನ್ಸ್ ಬಂದಿತು. ಶಂಕರನ ಸಹಾಯದಿಂದ ವೈದ್ಯಕೀಯ ತಂಡವು ಆ ಮಹಿಳೆಯನ್ನು ಸ್ಟ್ರೆಚರ್ನಲ್ಲಿ ಮಲಗಿಸಿ ಆಸ್ಪತ್ರೆಗೆ ಕೊಂಡೊಯ್ಯಿತು. ಇವರೊಂದಿಗೆ ಆಸ್ಪತ್ರೆಗೆ ಯಾರಿದ್ದಾರೆ? ಒಬ್ಬ ವಾರ್ಡ್ ಬಾಯ್ ಕೇಳಿದನು. ನಾನಿದ್ದೇನೆ ಎಂದು ಶಂಕರ್ ಹೇಳಿದನು. ಅವನು ತನ್ನ ಹೆಸರನ್ನು ಬರೆದುಕೊಟ್ಟನು. ವಿಳಾಸವಾಗಿ ಆ ಹಳೆಯ ಕೋಣೆಯ ವಿವರವಷ್ಟೇ ಇತ್ತು. ಆಸ್ಪತ್ರೆಯಲ್ಲಿ ವೈದ್ಯರು ಹೇಳಿದರು, ಇವರಿಗೆ ಸಣ್ಣ ಆಘಾತವಾಗಿತ್ತು, ಅದರಿಂದ ಬಿದ್ದಿದ್ದರು. ಸಮಯಕ್ಕೆ ಇಲ್ಲಿ ತಂದಿಲ್ಲದಿದ್ದರೆ ಏನೂ ಆಗಬಹುದಿತ್ತು. ಶಂಕರ್ ಆಸ್ಪತ್ರೆಯ ಬೆಂಚ್ ಮೇಲೆ ಕುಳಿತನು. ಆ ಮಹಿಳೆಯ ಬಗ್ಗೆ ಚಿಂತಿತನಾದನು. ನಾಯಿ, ನಂತರ ಅದರ ಹೆಸರು ಮೋನನ್ ಎಂದು ತಿಳಿಯಿತು, ಶಂಕರನ ಕಾಲಿನ ಬಳಿ ಒಂದು ಅಡಿಯೂ ಕದಲದೆ ಕುಳಿತಿತ್ತು. 2 ದಿನಗಳ ನಂತರ ಆ ಮಹಿಳೆಗೆ ಎಚ್ಚರವಾಯಿತು. ಅವರ ಹೆಸರು ಲಕ್ಷ್ಮೀ ಅಮ್ಮ ಎಂಬುದಾಗಿತ್ತು. ನಗರದ ಒಂದು ದೊಡ್ಡ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದ ಶ್ರೀಮಂತ ವಿಧವೆಯಾಗಿದ್ದರು. ಗಂಡ ವರ್ಷಗಳ ಹಿಂದೆಯೇ ಸತ್ತಿದ್ದನು, ಮಕ್ಕಳಿರಲಿಲ್ಲ. ಮೋನನ್ ಮಾತ್ರ ಅವರ ಏಕೈಕ ಸಂಗಾತಿಯಾಗಿತ್ತು. ಆ ದಿನ ಆಘಾತವಾದಾಗ ಮೋನನ್ ಓಡಿಹೋಗಿ ಸಹಾಯವನ್ನು ಹುಡುಕಿತ್ತು. ಲಕ್ಷ್ಮೀ ಅಮ್ಮ ಎಚ್ಚರವಾದಾಗ ತನ್ನನ್ನು ಆಸ್ಪತ್ರೆಗೆ ತಂದ ಯುವಕನ ಬಗ್ಗೆ ನರ್ಸ್ನೊಂದಿಗೆ ಕೇಳಿದರು. ನರ್ಸ್ ಶಂಕರನ ಬಗ್ಗೆ ತಿಳಿಸಿದನು. ಲಕ್ಷ್ಮೀ ಅಮ್ಮ ಶಂಕರನನ್ನು ಕೋಣೆಗೆ ಕರೆಸಿದರು. ಶಂಕರ್ ಭಯದಿಂದ ಒಳಗೆ ಪ್ರವೇಶಿಸಿದನು. ಲಕ್ಷ್ಮೀ ಅಮ್ಮ ದುರ್ಬಲವಾದ ಆದರೆ ಪ್ರೀತಿಯಿಂದ ಕೂಡಿದ ಧ್ವನಿಯಲ್ಲಿ ಹೇಳಿದರು, ಮಗನೇ, ಹತ್ತಿರ ಬಾ.
ನನ್ನ ಜೀವ ಉಳಿಸಿದ ಆ ಯುವಕ ನೀನೇ ಅಲ್ವೇ? ಶಂಕರ್ ತಲೆ ತಗ್ಗಿಸಿದನು. ಅಮ್ಮ, ನಿನ್ನ ಜೀವ ಉಳಿಸಿದ್ದು ಈ ವಿಶ್ವಾಸಿಯಾದ ಮೋನನ್. ನಾನು ಕೇವಲ ಒಂದು ಮಾಧ್ಯಮ ಮಾತ್ರ. ಲಕ್ಷ್ಮೀ ಅಮ್ಮ ನಕ್ಕರು. ಆದರೆ ಮೋನನ್ ಏಕೆ ನಿನ್ನ ಬಳಿಗೆ ಬಂತು? ನಿನ್ನಲ್ಲಿ ಏನೋ ವಿಶೇಷವಿದೆ. ನಂತರ ಅವರು ಪೊಲೀಸರಿಗೂ ವಕೀಲರಿಗೂ ಆ ರಾತ್ರಿಯ ಬಗ್ಗೆ ತನಿಖೆ ನಡೆಸಲು ಹೇಳಿದರು. ಮನೆಯ ಭದ್ರತಾ ಕ್ಯಾಮೆರಾದ ದೃಶ್ಯಗಳನ್ನು ಅವರು ಪರಿಶೀಲಿಸಿದರು. ಮೋನನ್ ಮಳೆಯಲ್ಲಿ ನೆನೆದು ಶಂಕರನ ಕೋಣೆಗೆ ಓಡುವುದು, ಶಂಕರ್ ಹಸಿದಿರುವಾಗಲೂ ಆ ಹಿಡಿಯನ್ನವನ್ನು ಮೋನನ್ಗೆ ಕೊಡುವುದು, ಮರುದಿನ ಮೋನನ್ ಶಂಕರನನ್ನು ಮನೆಗೆ ಕರೆತರುವುದು, ಇವೆಲ್ಲವನ್ನೂ ಅವರು ಕಂಡರು. ಇದೆಲ್ಲವನ್ನೂ ಕಂಡು ಲಕ್ಷ್ಮೀ ಅಮ್ಮನ ಕಣ್ಣುಗಳು ತುಂಬಿ ಬಂದವು. ಜೀವನದಲ್ಲಿ ಒಡನಾಟಗಳನ್ನು ಕಂಡಿದ್ದರೂ ಇಂತಹ ನಿಸ್ವಾರ್ಥ ಮಾನವೀಯತೆಯನ್ನು ಅವರು ಮೊದಲ ಬಾರಿಗೆ ಕಂಡರು. ಮರುದಿನ ಶಂಕರ್ ಮತ್ತೆ ಬಂದಾಗ ಲಕ್ಷ್ಮೀ ಅಮ್ಮ ಅವನನ್ನು ಹತ್ತಿರ ಕುಳ್ಳಿರಿಸಿದರು. ಮಗನೇ, ನಿನ್ನ ಕಥೆಯನ್ನೆಲ್ಲ ತನಿಖೆ ಮಾಡಿ ತಿಳಿದುಕೊಂಡೆ. ನೀನು ಅನಾಥನಾಗಿದ್ದೀಯ, ಒಡನಾಟವಿಲ್ಲದೆ ತುಂಬಾ ಕಷ್ಟವನ್ನು ಸಹಿಸಿಕೊಂಡು ಜೀವನ ನಡೆಸುತ್ತಿದ್ದೀಯ. ಶಂಕರ್ ಮೌನವಾಗಿರುವನು. ಲಕ್ಷ್ಮೀ ಅಮ್ಮ ಅವನ ಕೈಯನ್ನು ಹಿಡಿದರು. ನನಗೆ ಮಕ್ಕಳಿಲ್ಲ. ಈ ದೊಡ್ಡ ಮನೆಯು, ಕೋಟಿಗಳ ಆಸ್ತಿಯೂ ನನ್ನ ನಂತರ ಖಾಲಿಯಾಗುತ್ತದೆ. ನೀನು ನನ್ನ ಮೋನನ್ನು ರಕ್ಷಿಸಿದೆ, ಮೋನನ್ ನನ್ನನ್ನು. ಆದರೆ ಇದರ ಆರಂಭವು ನಿನ್ನ ಒಂದು ಹಿಡಿ ಅನ್ನದ ಕರುಣೆಯಿಂದ. ಇಂದು ನಾನು ನಿನಗೆ ಏನನ್ನಾದರೂ ಕೊಡಲು ಇಚ್ಛಿಸುತ್ತೇನೆ. ಅವರು ವಕೀಲರನ್ನು ನೋಡಿದರು. ವಕೀಲರು ಕೆಲವು ದಾಖಲೆಗಳನ್ನು ಶಂಕರನಿಗೆ ಒಪ್ಪಿಸಿದರು. ಇದೇನು, ಅಮ್ಮ? ಶಂಕರ್ ಕೇಳಿದನು. ಮಗನೇ, ಇದು ನನ್ನ ಉಯಿಲು. ಇಂದಿನಿಂದ ನೀನು ಕೇವಲ ಶಂಕರ್ ಅಲ್ಲ, ಶಂಕರ್ ನಾಯರ್. ನೀನು ನನ್ನ ಮಗನ ಮಗನಾಗಿದ್ದೀಯ. ಈ ಆಸ್ತಿ, ಮನೆ, ವ್ಯಾಪಾರ ಎಲ್ಲವೂ ಇನ್ನು ನಿನ್ನದೇ. ಶಂಕರನ ಕಿವಿಗಳಿಗೆ ಕರಗಿದ ಸೀಸ ತುಂಬಿದಂತಾಯಿತು. ಅವನು ಗಾಬರಿಗೊಂಡನು. ಒಂದು ಕ್ಷಣ ದಾಖಲೆಗಳ ಕಡೆಗೂ, ನಂತರ ಲಕ್ಷ್ಮೀಯಮ್ಮನ ಕಡೆಗೂ ನೋಡಿದನು. ಅಮ್ಮ, ಇದು ಹೇಗೆ ಸಾಧ್ಯ? ನಾನು ಲಕ್ಷ್ಮೀ ಅಮ್ಮ ಅವನ ತಲೆಯನ್ನು ಒರೆಸಿದರು. ಸಾಧ್ಯ, ಮಗನೇ. ಒಂದು ಅಸಹಾಯಕ ಜೀವಿಗಾಗಿ ತನ್ನ ಕೊನೆಯ ಹಿಡಿ ಅನ್ನವನ್ನು ತ್ಯಾಗ ಮಾಡಿದವನಿಗೆ ಯಾವ ಆಸ್ತಿಯ ಕಾವಲುಗಾರನಾಗಲು ಸಾಧ್ಯ? ಇಂದಿನಿಂದ ನೀನು ನನ್ನ ಮಗನಾಗಿದ್ದೀಯಾ, ಈ ಮನೆ ನಿನ್ನದೇ. ಶಂಕರನ ಕಣ್ಣುಗಳು ತುಂಬಿಒಡೆದವು. ಅವನು ಲಕ್ಷ್ಮೀ ಅಮ್ಮನ ಕಾಲಿಗೆ ಬಿದ್ದನು. ಜೀವನದಲ್ಲಿ ಮೊದಲ ಬಾರಿಗೆ ಅವನಿಗೆ ಇಷ್ಟೊಂದು ಪ್ರೀತಿಯೂ ಆತ್ಮೀಯತೆಯೂ ಅನುಭವಕ್ಕೆ ಬಂದಿತು. ಆ ದಿನದ ನಂತರ ಶಂಕರನ ಜೀವನವು ಒಂದು ಸುಂದರ ಕನಸಿನಂತೆ ಬದಲಾಯಿತು. ಆ ಹಳೆಯ ಕೋಣೆಯಿಂದ ಅವನು ಆ ಐಷಾರಾಮಿ ಮನೆಗೆ ವಾಸಕ್ಕೆ ಸ್ಥಳಾಂತರಗೊಂಡನು. ಆದರೆ ಒಬ್ಬ ಒಡೆಯನಾಗಿ ಅಲ್ಲ, ಒಬ್ಬ ಪ್ರೀತಿಯ ಮಗನ ಮಗನಾಗಿ ಅವನು ಅಲ್ಲಿ ವಾಸಿಸಿದನು. ಲಕ್ಷ್ಮೀ ಅಮ್ಮನನ್ನು ಸ್ವಂತ ಮಗನಂತೆ ಕಾಳಜಿ ವಹಿಸಿದನು. ಅವರ ವ್ಯಾಪಾರವನ್ನು ತನ್ನ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಅವನು ಹೊಸ ಎತ್ತರಕ್ಕೆ ಕೊಂಡೊಯ್ದನು. ಮೋನನ್ನು ಅವನು ಎಂದಿಗೂ ಮರೆಯಲಿಲ್ಲ.
ಲಕ್ಷ್ಮೀ ಅಮ್ಮನ ಹೆಸರಿನ ಒಂದು ದೊಡ್ಡ ಪ್ರಾಣಿ ಆಸ್ಪತ್ರೆ ಮತ್ತು ಆಶ್ರಯವನ್ನು ಅವನು ನಗರದಲ್ಲಿ ತೆರೆದನು. ಅಲ್ಲಿ ಮೋನನ್ನಂತಹ ಸಾವಿರಾರು ಅನಾಥ ಪ್ರಾಣಿಗಳಿಗೆ ಉಚಿತ ಚಿಕಿತ್ಸೆ ಲಭಿಸಿತು. ನಮ್ಮ ಸ್ನೇಹಿತರೆ, ಈ ಕಥೆಯು ನಮಗೆ ಕಲಿಸುವುದು, ಕರುಣೆ ಮತ್ತು ದಯೆಯು ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ಎಲ್ಲ ಜೀವಿಗಳಿಗೂ ಆಗಿರಬೇಕು ಎಂಬುದನ್ನು. ಒಂದು ಅಸಹಾಯಕ ಜೀವಿಗೆ ಕೊಟ್ಟ ಒಂದು ಹಿಡಿಯನ್ನವು ನಿಮ್ಮ ಜೀವನವನ್ನು ಬದಲಾಯಿಸುವ ಆಶೀರ್ವಾದವನ್ನು ನೀಡಬಹುದು. ಶಂಕರ್ ಮತ್ತು ಮೋನನ್ನ ಈ ಅಸಾಧಾರಣ ಸ್ನೇಹವು ನಿಮ್ಮ ಹೃದಯವನ್ನು ಮುಟ್ಟಿದರೆ, ಈ ಕಥೆಯನ್ನು ಹೆಚ್ಚಿನ ಜನರಿಗೆ ತಲುಪಿಸಲು ಶೇರ್ ಮಾಡಿ. ಪ್ರಾಣಿಗಳ ಮೇಲೆ ನಿಮಗೆ ಪ್ರೀತಿ ಇದೆಯೇ ಎಂದು ನಮಗೆ ತಿಳಿಸಿ. ಇಂತಹ ಪ್ರೇರಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.